Nanna Ninna Prema Geethe ಹಾಡೋ ಪ್ರತಿ ಕ್ಷಣವೂ ಒಂದೇ.
ಅಲ್ಲಿ ಫಿಫ್ಟಿ ಡೇಸ್ ಆಯ್ತು cinema, forty nine days. Forty ninth ಡೇಗೆ ಅವ್ರಿಗೆ ಇಲ್ಲ ತೆಗಿಲೇಬೇಕು ಸರ್. ಫಿಫ್ಟಿ ಡೇಸಿಗೆ ಇನ್ನು ಎಷ್ಟು ದಿವಸ ಆಯ್ತು ಸರ್?
ನಂಬಿಕೆಯ ದೋಣಿ ಮೇಲೆ ಸಾಗುತ್ತಿರುವ ಹೃದಯ.
ಯಾಕೆ ಇವತ್ತು ನೀವು ನಾರ್ತ್ ಕರ್ನಾಟಕದಲ್ಲಿ ನಿಮ್ಮ ಸ್ನೇಹಿತರು ಯಾರಿಗಾರ ಕೇಳಿ, ಅಲ್ಲೆಲ್ಲ ನೂರಾರು ದಿವಸ ಓಡಿದೆ ಸಿನಿಮಾ. ನನಗೆ ಐಡಿಯಾನೇ ಇಲ್ಲ ಅದು. ಅಂದರೆ ನಾನು ಅಷ್ಟು ಟೆಕ್ನಿಕಲಿ ಅಷ್ಟು ಇನ್ವಾಲ್ವ್ಮೆಂಟ್ ನಂಗೆ ಗೊತ್ತಿಲ್ಲ. ಇತ್ತೀಚೆಗೆ ಅದೆಲ್ಲ ಕಲಿತಾ ಇದ್ದಿಲ್ಲ. So the third person who I didn't know, ನನಗೆ ಇವರಿಂದನೇ ತಪ್ಪಾಯಿತು ಅಂತ ಹೇಳೋಂಥ ಕ್ಯಾರೆಕ್ಟರ್ ನಂದಲ್ಲ. ನನ್ನ ಕ್ಯಾರೆಕ್ಟರ್ ಏನಂದರೆ, ನಾನು ಸೆಲೆಕ್ಷನ್ ನಾನು ಯಾಮಾರಿದ್ದೀನಿ. ಕೊಟ್ಟಿದ್ದ ಸಿನಿಮಾನೇ ಬೇರೆ, ಮಾಡಿದ ಸಿನಿಮಾನೇ ಬೇರೆ. ಅದು ಹೆಂಗಾಗೋಗಿತ್ತು, ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದೆ, ಇನ್ನೊಂದು ಸಿನಿಮಾ ಮಾಡಿದ್ದು, ಒಂದು ಪ್ರೆಷರೈಸ್ ಮೇಲೆ ಮಾಡಿದ್ದು.
ಎಲ್ಲೋ ಒಂದ್ ಕಡೆ ನಿಮ್ಮ ಇನ್ನೋಸೆನ್ಸೇ ದುರ್ಬಳಕೆ ಆಯ್ತಾ?
ಆಗಿದೆ ಸರ್, ಸುಮಾರು ಆಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮ್ಮ ತಂದೆಯವ್ರ ಕನಸು, ಅವ್ರಿಗೆ ಭಾಳ ಹಿಂದೆ ಕೆ ಬಾಲಚಂದ್ರನ್ ಸರ್ ಕರೆದಿದ್ರಂತೆ. ಅವ್ರ ಫೋಟೋ ನೋಡಿ ಬಂದ್ಬಿಡಪ್ಪ ನೀನು ಚೆನ್ನೈಗೆ. ಆವಾಗ ಇಷ್ಟೆಲ್ಲ ನಮಗೆ ಟೆಕ್ನಿಕಲ್ ಇರ್ಲಿಲ್ವಲ್ಲ ಸರ್, ನೀನು ಬಂದ್ಬಿಡು ಚೆನ್ನೈಗೆ ಅಂತ ಕರೆದಿದ್ರಂತೆ. ಆಫರ್ ಇವರು ಹೋಗ್ಬೇಕು ಅಂತಿದ್ರೆ, ಬಟ್ ಏನಂದ್ರೆ ಜವಾಬ್ದಾರಿ ತಂದೆಯವ್ರಿಗೆ. ಅವ್ರ ಐದು ಜನ ಅಣ್ಣ ತಮ್ಮಂದ್ರು, ನಾಲ್ಕು ಜನ ತಂಗೀರು, ಸೊ ಭಾಳ ಕಷ್ಟದಲ್ಲಿ ಬಂದಿರೋರು. ಈ ಬಿಟ್ಟು ಹೋದ್ರೆ ಯಾರು ನೋಡ್ಕೋತಾರೆ ಕುಟುಂಬ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಅವ್ರಿಗೆ. ಹಾಗಾಗಿ ಅವ್ರು ಹೋಗ್ಲಿಲ್ಲ. ಅದಾದ್ಮೇಲೆ ಏಕ್ ದೂಜೆ ಕೆ ಲಿಯೆ ಮರೋ ಚರಿತ್ರಮ್ ಅಂತ ಬಂದು, ಮರೋ ಚರಿತ್ರಮ್ ಬೆಂಗಳೂರಲ್ಲಿ ಒಂದು ವರ್ಷ ಓಡ್ತು, ಏಕ್ ದೂಜೆ ಕೆ ಲಿಯೆ ಒಂದು ವರ್ಷ ಓಡ್ತು ಬೆಂಗಳೂರಲ್ಲಿ. ಈ ಸಿನಿಮಾ ಮಾಡಬೇಕು ಅಂತ ಅವ್ರಿಗೆ ಆಸೆ ಇತ್ತು. ಸೊ ಆವಾಗ ಅಟ್ಲೀಸ್ಟ್ ನಾನು ಮಾಡೋಕ್ಕಾಗಿಲ್ಲ, ನನ್ನ ಮಗನ ಮುಖಾಂತರ ಅಟ್ಲೀಸ್ಟ್ ಕೆ ಚಂದ್ ಕೆ ಬಾಲಚಂದ್ರನ್ ಸರ್ದು ಒಂದಾರ ಒಂದು ಸಿನಿಮಾ ಮಾಡಲೇಬೇಕು ಅಂತ. ಸೊ ಆ ಸಿನಿಮಾ ಮಾಡೋಣ ಅಂತ ಹೇಳಿ ಆ ಸಿನಿಮಾಗೆ ನನಗೆ ಹೇಳಿದ್ರು, ನೋಡಿದ್ಯಾ ಸಿನಿಮಾ ಅಂದ್ರೆ ನಾನು ನೋಡಿಲ್ಲಪ್ಪ, ನಮಗೆಲ್ಲೇ ನೋಡಿರಲಿಲ್ಲ, ನಾನು ಸಾಂಗ್ಗಳು ಕೇಳಿದ್ದೆ. ಆಯಿತು ಅಂತೇಳಿ ಅಲ್ಲಿಗೆ ಹೋದ್ವಿ ಚೆನ್ನೈಗೆ. ಅವ್ರಿಗೆ ರೈಟ್ಸ್ ಕೇಳಬೇಕಲ್ಲ, ರೈಟ್ಸ್ ಕೇಳಕ್ಕೆ ಹೋದಾಗ ಅವರು ಯಾವುದೋ ಸೀರಿಯಲ್ ಡೈರೆಕ್ಷನ್ ಮಾಡ್ತಾಯಿದ್ರು. ಯಾರು ಹೀರೋ ಅಂದರು. ಸರ್ ಇನ್ನು ಭಾಳ ಚಿಕ್ಕವನಲ್ಲ ನೀನು ಅಂದ. ಆಯಿತು ಅಂತೆಲ್ಲ ತಮಿಳಲ್ಲೇ ಮಾತಾಡಿ ಇದು ತಗೋ ಅಂತ ಒಂದಿಷ್ಟು ಉದ್ದ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಕೈಗೆ, ರೆಡಿ ಆಗು, ಎಷ್ಟೊತ್ತು ಬೇಕು ಹೇಳು, ನಾನು ಒಂದು ಶಾರ್ಟ್ ಇದೆ ಮುಗಿಸ್ಕೊಂಡು ಬರ್ತೀನಿ, ಬಿ ರೆಡಿ ಅಂತ ಹೇಳ್ಬಿಟ್ಟು ಹೋದ್ರು. ಒಂದು ಒಂದು ಹತ್ತು ಹನ್ನೆರಡು ಲೈನ್ ಇರುವಂಥದ್ದು ಒಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು ಹೋದ್ರು. ಬಂದರು. ಬಂದ ಮೇಲೆ ಅದನ್ನು ಮೂರ್ನಾಲ್ಕು ಥರ ಮಾಡಿ ತೋರಿಸು ಅಂತ ಹೇಳಿದ್ರು. ಮೂರ್ನಾಲ್ಕು ಥರ ಮಾಡಿದೆ. Yeah, it's fit enough. ಯಾಕಂದರೆ ಅವ್ರಿಗೆ ಅವ್ರಿಗೆ ಒಂದು ಲೈಫ್ ಕೊಟ್ಟಿದ್ದಂಥ ಸಿನಿಮಾ ಅದು ಮನೋಚರಿತ್ರ. ಆಮೇಲೆ ಅದ್ರಲ್ಲಿ ನಟನೆ ಮಾಡೋರು ಯಾರು? The great Kamal Haasan ಅವರು. ಸೊ ಹಾಗಾಗಿ ಅದನ್ನ ನೀನು ರೀಮೇಕ್ ಮಾಡ್ಬೇಕಂದ್ರೆ ನಿನ್ನಲ್ಲಿ ಎಷ್ಟು ದಮ್ಮಿದೆ ಮಾರಾಯ ಅಂತ ನೋಡಬೇಕು ಅಂತ ಅವರು ನನಗೆ ಒಂದು ಆಡಿಷನ್ ಥರ ಮಾಡಿದ್ರು. ದೇವ್ರ ದಯದಿಂದ ಅಲ್ಲಿ ನಾನು ಗೆದ್ದೆ. ಅದಕ್ಕೆ ಆಯಿತು ಅಂತ ಹೇಳಿ, ನೀವು ಮಾಡ್ತಾ ಇದ್ದೀರಾ, ಕನ್ನಡ ಮಾಡ್ತಾ ಇದ್ದೀರಲ್ವ, ನಂದೊಂದು ಕನಸಿದೆ, ನೀವು ಕನ್ನಡ ಜೊತೆ ಜೊತೆಗೆ ಇದನ್ನ ತಮಿಳು ಮಾಡಿ, ನಾನು ತಮಿಳ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ರೈಟ್ಸ್ ಎರಡು, ಕನ್ನಡ ತಮಿಳ್ ಎರಡು ರೈಟ್ಸ್ ಕೊಟ್ಟರು. ಆಯಿತು ಅಂತ ನಾವು ಅದನ್ನು ಫಸ್ಟ್ ಶೆಡ್ಯೂಲು ಚೆನ್ನೈಯಲ್ಲಿ ಮಾಡಿದ್ವಿ. ಚೆನ್ನೈಯಲ್ಲಿ ನಾವೊಂದು ಇಪ್ಪತ್ತು ದಿವಸ ಶೆಡ್ಯೂಲ್ ಮಾಡಿದ್ವಿ. ಅದಾದಮೇಲೆ ಕಂಪ್ಲೀಟ್ ನಮ್ಮ ಮಂಗಳೂರಿಂದ ನಮ್ಮ ಕಾರವಾರವರೆಗೂ, ಸೌತ್ ಕೇಂದ್ರ ನಾರ್ತ್ ಕೇಂದ್ರ ಎರಡೂ. ಇನ್ಫ್ಯಾಕ್ಟ್ ನಿಮ್ಮೂರಲ್ಲಿ ಅವ್ನ ಬ್ರಿಡ್ಜ್ ಮೇಲಿಂದ ಬೀಳೋದು, ಆ ಕುಂದಾಪುರ ಬ್ರಿಡ್ಜೇ ಅದು, ಮೇನೋಡಿಂದ ರೈಟ್ ತಗೊಂಡು ಒಳಗೆ ಹೋಗ್ತಾ ಬ್ರಿಡ್ಜ್ ಇದೆಯಲ್ಲ, ಅದೇ ಬ್ರಿಡ್ಜ್ ಮೇಲಿಂದ ಅವ್ನು ನೀರಲ್ಲಿ ಬೀಳೋದು.
ಓಕೆ, ಹಾಂ ಹಾಂ ಹಾಂ, ಹೌದು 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 ಹೌದು, ಓಕೆ
ಅವಳು ಹೇಳ್ತಾನೆ, ನಾನೇನು ಬೀಳು ಅಂದ್ರೆ ಬಿದ್ದು ಬಿಡ್ತೀಯಾ ಅನ್ನಷ್ಟ್ರಲ್ಲಿ ಬಿದ್ದೋಗ್ಬಿಡ್ತಾನೆ ನೀನು ಡವಾರ್ ಅಂತ. ಸೊ ಅದೆಲ್ಲ ಅಲ್ಲೇ. ಸೊ ಕಂಪ್ಲೀಟ್ ನಿಮ್ಮೂರು ಸುತ್ತಮುತ್ತ ಯಾವ ಊರು ಬಿಟ್ಟಿಲ್ಲ ನಾವು.
ಓಕೆ ಓಕೆ.
ಮಂಗಳೂರಿಂದ ಹಿಡಿದು ಉಡುಪಿ, ಮಲ್ಪೆ, ಕುಂದಾಪುರ, ಹಾಗೇ ಮುಂದಕ್ಕೆ ಹೋಗಿ ಕೊನೆಗೆ ನಮ್ಮ ಕ್ಲೈಮ್ಯಾಕ್ಸ್ ನಾವು ಮಾಡಿದ್ದು ನಮ್ಮ ಅಂಕೋಲ. ಅಂಕೋಲಿಂದ ಮುಂದೆ ನಿಮಗೆ ಕಾರವಾರ ಮಧ್ಯದಲ್ಲಿ ಒಂದು ಬೀಚ್ ಬರುತ್ತೆ, ಅಲ್ಲಿ ಮೇಲ್ಗಡೆ ನಾವು ಅಲ್ಲಿಂದ ಅವರು ಇಬ್ರು ಬೀಳ್ತಾರೆ ಅನ್ನೋದನ್ನ ಮಾಡಿದ್ವಿ ಕ್ಲೈಮ್ಯಾಕ್ಸ್.
ಹ್ಞೂ ಹ್ಞೂ ಎಷ್ಟು ದಿನ ಶೂಟಿಂಗ್ ಆಗಿತ್ತು ಸರ್ ಅದು?
ಇಲ್ಲಿ ಇಪ್ಪತ್ತು, ಅಲ್ಲಿ ಮೂವತ್ತೊಂದು, ಟೋಟಲ್ ಐವತ್ತೊಂದು ದಿನ.
Total budget?
Sir ಆವಾಗಿನ budget was a big budget cinema. ನೀವು ನಂಬ್ತೀರ ನಂಬಲ್ವಾ, ಮುಹೂರ್ತಕ್ಕೆ ಬಂದಿದ್ದು ನಮ್ಮ ತಂದೆಯವರು. ಮುಹೂರ್ತಕ್ಕೆ ಬಂದಾದ್ಮೇಲೆ ಕುಂಬಳಕಾಯಿ ನಾವು ಮಾಡಿದ್ದು ಇದು ಅದು ನಮ್ಮ ಅಭಯನಾಡು Studio, ಅದ್ರಲ್ಲಿ ಒಂದು ಗಿಲ್ಲಲ್ಲ ಗಿಲ್ಲಲ್ಲ ಅಂತ ಒಂದು ಸಾಂಗ್ ಇದೆ, ಆ ಸಾಂಗೇ ಫೈನಲ್ ಸಾಂಗ್. ಆ ಸಾಂಗ್ ಮುಗೀತು. ಅಲ್ಲಿ ಕುಂಬಳಕಾಯಿಗೆ ಮತ್ತೆ ಕುಂಬಳಕಾಯಿಗೆ ಬಂದಿದ್ದವರು ಮೊದಲನೇ ದಿನ ಕೊನೆ ದಿನ. ಅದು ಹೆಂಗ ಆ ಸಿನಿಮಾ ಒಂದು ಒಳ್ಳೆ ಇದು ನೀವು ಜರ್ನಿಗೆ ಹೋದಂಗಿತ್ತು. ನಾವು ಪ್ರತಿದಿನ ಮಧ್ಯಾಹ್ನ ಆವಾಗ ಊಟ ಮಾಡಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಎಲ್ಲರೂ ಕ್ರಿಕೆಟ್ ಆಡ್ತಿದ್ವಿ. ಕ್ರಿಕೆಟ್ ಮುಗಿಸೋದು, ಆಮೇಲೆ ಒಂದು ಹತ್ತು ನಿಮಿಷ ರೆಸ್ಟು, ಆಮೇಲೆ ಮತ್ತೆ ಸ್ಟಾರ್ಟ್. ಸೊ ಹಂಗಾಯ್ತದು. ಆಮೇಲೆ ಚೆನ್ನಾಗೂ ಆಯ್ತು ಸಿನಿಮಾ ಅದು.
ಓಕೆ, ಅಂದರೆ ಈಗ ಅವತ್ತಿನ ಬಜೆಟ್ ಎಷ್ಟಿತ್ತು ಸರ್ ಒಂದು ಅಂದಾಜು? ಒಂದು ಕ್ರೋರ್ ಇತ್ತಾ?
ಸೊ ನನ್ನ ಪ್ರಕಾರ ಒಂದು ಒಂದು ಎಪ್ಪತ್ತೈದು ಎಂಬತ್ತಾಗಿರ್ಬೋದು ಸರ್, ಇನ್ನೂ ಜಾಸ್ತಿನೇ ಆಗಿರ್ಬೋದು.
ಎಪ್ಪತ್ತೈದು ಎಂಬತ್ತು ಲಕ್ಷ. ಹ್ಮ್ ಹ್ಮ್ ದೊಡ್ಡ ಬಜೆಟ್.
ಅಂದರೆ ದೊಡ್ಡ ಬಜೆಟ್ ಸರ್.
ಹಾಂ ಹಾಂ ಆ ಹಾಡು ಎರಡು ಮಾಡಿದ್ದು.
ಆಮೇಲೆ ಕನ್ನಡ ತಮಿಳ್ ಎರಡೂ ಮಾಡಿದ್ವಲ್ಲ,
ಅದು ಹೆಂಗೆ ಸಪ್ರೇಟ್ ಸಪ್ರೇಟ್ ಶೂಟಾ ಅಥವಾ?
ಸಪ್ರೇಟ್ ಸಪ್ರೇಟ್ ಆಗಿ ಶೂಟ್ ಮಾಡ್ತಾ ಇದ್ವಿ. ಅಂದರೆ ಪ್ರತಿ ಒಂದು ಡೈಲಾಗು ಕನ್ನಡದಲ್ಲಿ ಒಂದ್ಸರಿ, ತಮಿಳಲ್ಲಿ ಒಂದ್ಸರಿ ಮಾಡಿದ್ವಿ.
ಹಾಂ
ಅದಕ್ಕೋಸ್ಕರ ನಾವು ಅದರಲ್ಲಿ ನಡಿಗಲ್ ರವಿ ಅವರು, ಅದ್ರಲ್ಲಿ Tamil Tamil artist Kannada artist mix ಮಾಡಿ ಮಾಡಿದ್ದೀವಿ ಅದರಲ್ಲಿ.
ಹ್ಮ್ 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 ಈ ಕಿಟ್ಟಿ ಹೆಂಗೆ ಎಂಟ್ರಿ ಆಗ್ತಾರೆ ಇದರಲ್ಲಿ?
ಹಾ, ಇದು ಬಹಳ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದು. ಅದರಲ್ಲಿ ವಿಲನ್ ಏನಿದ್ದಾರೆ, ಅಲ್ಲಿ ಯಾರೋ ತಮಿಳವರೊಬ್ರು ಆರ್ಟಿಸ್ಟ್ ಬಂದಿದ್ರು. ನಮ್ದು ಅವಾಗ ಸಪ್ನಾ ಬುಕ್ ಹೌಸು ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಇತ್ತು ಅವಾಗ, ಇವಾಗ ಇಲ್ಲ ಬಿಡಿ. ಅವರು ನನ್ನ ಪ್ರಕಾರ ನಮ್ಗೆ ಕೊಟ್ಟಾದ್ಮೇಲೆ ನೀನು ಯಾರಿಗೂ ಕೊಡ್ಲಿಲ್ಲ ಅನ್ಸುತ್ತೆ, ಇಲ್ಲ ಕೊಟ್ಟಿರ್ಬೋದನ್ನೋ ಗೊತ್ತಿಲ್ಲ.
ಈಗಲೂ ಸ್ವಪ್ನ ಬುಕ್ ಹೌಸ್ ಇದೆ, ಬಟ್ ಅಲ್ಲೇ ಇದೆಯಾ ಅಥವಾ ನೀವು ಬೇರೆ ಕಡೆ ಮಾಡಿದ್ರೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಅಲ್ಲಿರೋದು ನಾನು ಹೇಳ್ತಾ ಇರೋದು ನಿಮ್ಗೆ ಹಾಂಗ್ಕಾಂಗ್ ಬಜಾರ್ ಎಲ್ಲ ಇತ್ತು, ಅದ್ರ ಮೇಲ್ಗಡೆ ಇತ್ತು ಭಾಳ. that is first Sapna book house, ಒಂದು ದೊಡ್ಡದು ಸರ್. ಬೆಳಗ್ಗೆಯಿಂದ ಸಂಜೆ ಐದು ಗಂಟೆವರೆಗೂ ಒಂದು ಸೀನ್ ಮಾಡೋಕ್ಕಾಗಿಲ್ಲ ಸರ್ ಆ ವ್ಯಕ್ತಿನ ಇಟ್ಕೊಂಡು. ಯಾರು ಅಲ್ಲಿ ತಮಿಳ್ ಆರ್ಟಿಸ್ಟು, ಅವನಿಗೆ ಕನ್ನಡ ಬರ್ತಾ ಇಲ್ಲ, ನಾವು ಹೇಳೋದು ಅವ್ನಿಗೆ ಅರ್ಥ ಆಗ್ತಾ ಇಲ್ಲ.
ಓಕೆ,
ಬಾಡಿ ಗೀಡಿ ಎಲ್ಲ ಇಟ್ಕೊಂಡು ಇಟ್ಕೊಂಡಿದ್ರೆ ಮಾತ್ರ ನೀವು ಹೀರೋ ಆಗ್ಲಿಕ್ಕೋ ವಿಲನ್ ಆಗ್ಲಿಕ್ಕೋ ಸಾಧ್ಯ ಇಲ್ಲ, ನಿಮಗೆ ಆ್ಯಕ್ಟಿಂಗ್ ಕೂಡ ಬರಬೇಕು ಅನ್ನೋದಕ್ಕೆ ಆವತ್ತು ಅದೊಂದು ಪಾಠ ನನಗೆ. ಯಾಕಂದ್ರೆ ಎಲ್ಲವೂ ನನ್ನ ಜೀವನದಲ್ಲಿ ಒಂದು ಪಾಠ. ಸುಮಾರು ಒಂದು ನಾಲ್ಕು ಗಂಟೆವರೆಗೂ, ಎರಡು ಗಂಟೆ ಲಂಚ್ವರೆಗೂ ನಮಗೆ ತಲೆ ಕೆಟ್ಟೋಗ್ಬಿಡ್ತು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆವಾಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಕನ್ನಡಕ್ಕೆ ನಮ್ಮ ಪ್ರಶಾಂತ್ ಕಾಲೇಗೌಡರು ಅಂತ, ಅವರು ಭಟ್ರ ಟೀಮ್ ಅವರು. ಅವ್ರು ಅವಾಗ ಏನಂದ್ರು, ಇದು ಒಂದ್ಸರಿ ಮಾತಾಡ್ತೀನಿ ಅಂತೇಳಿ ಅವರು ಮೋಸ್ಟ್ಲಿ ಸೂರ್ಯ ಹತ್ರನೋ ಯಾರ ಹತ್ರ ಮಾತಾಡಿದ್ದಾರೆ. ಮಾತಾಡಿದ್ರು ಯಾರೊಬ್ರು ಆರ್ಟಿಸ್ಟ್ ಬೇಕಮ್ಮ, ಇಲ್ಲಾಂದ್ರೆ ಹಿಂಗಿದ್ಬಿಟ್ರೆ ನಾವು ಸಿನಿಮಾ ಮುಗ್ಸೋಕ್ಕಾಗಲ್ಲ ಅಂತ ಒಂದು ಚರ್ಚೆ. ಅವಾಗ ಇಮ್ಮಿಡಿಯೇಟಾಗಿ ಅಲ್ಲಿಂದ ಯಾರೋ ಕಿಟ್ಟಿಗೆ ಚಾನಲೈಸ್ ಮಾಡಿದ್ದಾರೆ. ಸೊ ಅಲ್ಲಿಂದ ಕಿಟ್ಟಿ ಲಂಚ್ ಆದ್ಮೇಲೆ ಬಂದು ಸ್ಕ್ರಿಪ್ಟನ್ನ ನೋಡಿ ಓಕೆ ಅಂತೇಳಿ ನಾಲ್ಕು ಗಂಟೆಗೆ ಈವ್ನಿಂಗ್ ಪ್ಯಾಕಪ್ ಮಾಡಿಸಿ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ನಾಲ್ಕರಿಂದ ಆರೂವರೆಗೆ ಆ ಸೀನ್ ಮುಗಿಸ್ಬಿಟ್ವಿ ಅವತ್ತು.
ಬೇಗ ಮುಗಿಸ್ಬಿಟ್ರಿ ಇವರು.
ಹ್ಞೂ no, is wonderful actor, ಅದರಲ್ಲೇ there is no doubt. ಬಂದ್ವಿ, ಆ ಸೀನ್ ಏನು ಅನ್ಕೊಂಡಿದ್ವಿ ಅದನ್ನ ಮುಗಿಸಿದ್ವಿ. ತಿರ್ಗಾ ನೆಕ್ಸ್ಟ್ ಡೇ ಇನ್ನೊಂದು ಸೀನ್ ಇತ್ತು ಅಲ್ಲಿ. ಸೊ ಎರಡು ದಿವಸ ಸಪ್ನಾ ಬುಕ್ಸ್ ಹೌಸಲ್ಲಿ ಮಾಡಿದ್ವಿ. That is the way Kitty ನಮ್ಮ ಲವ್ ಸ್ಟೋರಿಯಲ್ಲಿ ಅವರು ಎಂಟ್ರಿ ಕೊಟ್ಟರು.
ಓಕೆ ಸರ್, ಸಿನಿಮಾ ಏನೋ ಆಗುತ್ತೆ, ಬಟ್ ರಿಲೀಸು ಹೇಗಾಗುತ್ತೆ, ಹೆಂಗೆ ಹೋಯ್ತು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದು?
ಸರ್, ಸಿನಿಮಾ ರಂಗದ ಬಗ್ಗೆ ನಾನೇನು ನಿಮಗೆ ಹೆಚ್ಚಾಗಿ ಡೆಪ್ತಾಗಿ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲ ನಿಮ್ಗೆ ಗೊತ್ತಿರೋದೆ. ಸರ್, ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ, ನೀವು ಯಾವುದೇ ಒಂದು ರಂಗಕ್ಕೆ ಹೋದ್ರೂ ನಿಮ್ಗೆ ಅಲ್ಲಿ ಒಳ್ಳೆಯವ್ರು ಸಿಗ್ತಾರೆ, ಕೆಟ್ಟವರು ಅದೇ ಥರ ಇರ್ತಾರೆ. ಹಂಗೆ ಲವ್ ಸ್ಟೋರಿ ರಿಲೀಸ್ ಟೈಮಲ್ಲಿ ಇಲ್ಲಿ ನಾನು ಮಾಡ್ತೀನಿ, ಅಲ್ಲಿ ನೀನು ಮಾಡ್ತೀನಿ, ಹಂಗೆ ಹಿಂಗೆ ಅಂತಿತ್ತು. ಇಲ್ಲಿ ಕಲ್ಪನಾ ಅಂತ ಒಂದು ಥಿಯೇಟ್ರ್ ಇತ್ತು, ನಮಗೆ ಗೊತ್ತಿರ್ಬೋದು, ಅದೇ ಗಾಂಧಿನಗರದಲ್ಲಿ. ಆ ಕಲ್ಪನಾ ಥಿಯೇಟ್ರಲ್ಲೇ ನಿಮಗೆ ತೆಲುಗು ಸಿನಿಮಾನೂ ರಿಲೀಸ್ ಆಗಿತ್ತು, ಹಿಂದಿ ಸಿನಿಮಾನೂ ರಿಲೀಸ್ ಆಗಿತ್ತು, ಕನ್ನಡ ಸಿನಿಮಾನೂ ಅಲ್ಲೇ ರಿಲೀಸ್ ಆಗಬೇಕು ಅನ್ನೋದು ಒಂದು ನಮ್ಮ ಒಂದು ಅನಿಸಿಕೆ. ಅಲ್ಲಿ ಕೊಟ್ಟರೆ ಅಲ್ಲಿ ಫಿಫ್ಟಿ ಡೇಸ್ ಆಯ್ತು cinema, forty nine days. Forty ninth ಡೇಗೆ ಅವ್ರಿಗೆ ಇಲ್ಲ ತೆಗಿಲೇಬೇಕು ಸರ್. ಫಿಫ್ಟಿ ಡೇಸಿಗೆ ಇನ್ನು ಎಷ್ಟು ದಿವಸ ಆಯ್ತು ಸರ್?
ಒನ್ ಡೇ ಹಾಂ, ಬಿಡ್ಲೇ ಇಲ್ಲ.
ಬಿಡಲಿಲ್ಲ.
ನಲವತ್ತೊಂಬತ್ತನೇ ದಿನಕ್ಕೆ ಎತ್ತು ಬಿಟ್ರು.
ಇಲ್ಲ ನಾವು ಸಿನಿಮಾ ಇದು ಇದು ಥಿಯೇಟ್ರ್ ಹೊಡೆದಾಕ್ತೀವಿ, ಸೊ ಹಾಗಾಗಿ ನಾವು ಇದು ಥಿಯೇಟ್ರ್ ಹೊಡೆದಾಕ್ತೀವಿ, ನೀವು ತೆಗೆದುಬಿಡಿ ಅಂತ
ಅಂದ್ರೆ ಜನ ಇದ್ರಲ್ವಾ?
ಜನ ಇದ್ರು.
ಓಕೆ
ಯಾಕೆ ಇವತ್ತು ನೀವು ನಾರ್ತ್ ಕರ್ನಾಟಕದಲ್ಲಿ ನಿಮ್ಮ ಸ್ನೇಹಿತರು ಯಾರಿಗಾರ ಕೇಳಿ, ಅಲ್ಲೆಲ್ಲ ನೂರಾರು ದಿವಸ ಓಡಿದೆ ಸಿನಿಮಾ. ತಗೊಂಡಿದ್ದಂಥ ಯಾವ ಡಿಸ್ಟ್ರಿಬ್ಯೂಟ್ರಿಗೂ ಮೋಸ ಆಗಿಲ್ಲ. ಇವತ್ತು ಆ ಡಿಸ್ಟ್ರಿಬ್ಯೂಟ್ರುಗಳು ಲವ್ ಸ್ಟೋರಿ ಥರ ಸಿನಿಮಾ ಮಾಡಿ ಸರ್ ನೀವು ಅಂತಾರೆ. ಆಮೇಲೆ ಈಗಲೂ ನಾರ್ತ್ ಕರ್ನಾಟಕ ಕಡೆ ನೀವು ಎಲ್ಲೇ ಹೋಗಿ, ಹುಬ್ಳಿ, ಧಾರವಾಡ, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ನೀವು ಯಾವ ಕಡೆ ಆ ಕಡೆಗೆ ಹೋದ್ರೆ ಯಾರು ನನಗೆ Mayur Patel ಅಂತ ಕಂಡೇ ಹಿಡಿಯಲ್ಲ. ಲವ್ ಸ್ಟೋರಿ ಹೀರೋ ಬಂದ ನೋಡು ಅಂತ. ಇವತ್ತು ನನ್ಗೆ ಇಷ್ಟು ವರ್ಷ ಆದ್ರೂ ಲವ್ ಸ್ಟೋರಿ ಹೀರೋ ಅಂತಾನೆ ಕರೆಯೋದು, ಯಾರು ನನ್ಗೆ ಹೆಸರಿಟ್ಟು ಕರೆಯೋದೇ ಇಲ್ಲ
ಸರ್, ಏನ್ ಕಾರಣ ಇರುತ್ತೆ ಸರ್ ಐವತ್ತು ದಿನ ಯಾಕೆ ಓಡ್ಸೋಕ್ ಬಿಡಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ?
ಸರ್. ಅದೇ ಥರ ನಮ್ಮ ನಿನ್ನದೇ ನೆನಪುದು ಆಯಿತು ಸರ್. ನಿನ್ನದೇ ನೆನಪು ನಮ್ದು ಆವಾಗ ಮೆಜೆಸ್ಟಿಕ್ ಥಿಯೇಟ್ರು, ಮೆಜೆಸ್ಟಿಕ್ ಥಿಯೇಟ್ರಲ್ಲಿ ನಾವು ನಿನ್ನದೇ ನೆನಪು ಚೆನ್ನಾಗಿ ಪಿಕಪ್ ಆಗಿ ಹೋಗ್ತಾ ಇರೋ ಟೈಮಲ್ಲಿ ಇಲ್ಲ ಸರ್ ನಾವು ಈ ಥಿಯೇಟ್ರ್ ಹೊಡೆದಾಕ್ತೀವಿ, ಸೊ ಹಾಗಾಗಿ ಕೊನೆಯ ಸಿನಿಮಾ ನಾವು ಮಿಲನ ಕೊಟ್ಟಿದ್ದೀವಿ, ಅಪ್ಪು ಅವ್ರ ಸಿನಿಮಾ ಅದು ಕೊಟ್ಟಿದ್ದೀವಿ, ಹಾಗಾಗಿ ಆ ಸಿನಿಮಾ ಹಾಕಿ ನಾವು ಥಿಯೇಟ್ರನ್ನ ಹೊಡೆದಾಕ್ತೀವಿ ಅಂತ ಹೇಳೋದು. ಅದಾದ್ಮೇಲೆ ಆ ಸಿನಿಮಾ ಆದ್ಮೇಲೆ ಹೊಡೆದಾಕಿದ್ರು ಅನ್ಸುತ್ತೆ, ನನಗೆ ಅಷ್ಟು ಐಡಿಯಾ ಇಲ್ಲ
ಹಾಂ, ಬಟ್ ಲವ್ ಸ್ಟೋರಿ ತುಂಬಾ ಚೆನ್ನಾಗಿರುವಂತ ಒಂದು ಸಿನಿಮಾ, ಸಿಕ್ಕಾಪಟ್ಟೆ ಜನ ನೋಡ್ತಾ ಇರುವಂತ.
ಸರ್. ಬೆಂಗಳೂರಲ್ಲಿ ಅಷ್ಟೇ ಹಂಗಾಗಿದ್ದು, ಇನ್ನೆಲ್ಲ ನನ್ನ ಪ್ರಕಾರ ಯಾವ್ದು ಅಂತ ಕಾಂಪಿಟೇಷನ್ ಅಂತ ಬಂದಿದ್ರು ಒಂದು ಯಾವ್ದು ಆವಾಗೆಲ್ಲ ಎರಡೆರಡು ಮೂರು ಮೂರು ಸಿನಿಮಾ ರಿಲೀಸ್ ಆಗೋದು ಸರ್.
ಬೇರೆ ಯಾವ್ದಾದ್ರು ಸಿನಿಮಾ ಕಾಂಪಿಟೇಷನ್ ಇತ್ತಾ ಆ ಟೈಮಲ್ಲಿ?
ಮೂರು ಸಿನಿಮಾ ನಾಲ್ಕು ಸಿನಿಮಾ ಅಂತೂ ಮಿನಿಮಮ್ ದಿನಕ್ಕೆ, ಪ್ರತಿ ವಾರ. ಬಟ್ ಯಾವುದೇ ಕಾಂಪಿಟೇಷನ್ ಬಂದಿದ್ರು ಲವ್ ಸ್ಟೋರಿಗೆ ಕಾಂಪಿಟೇಷನ್ ಥರದ ಸಿನಿಮಾ ಇರಲಿಲ್ಲ ಬಿಡಿ ಆವಾಗ. ಸಾಂಗ್ಸ್ಗಳು ಆವಾಗ already it was a massive hit ಆಗಿತ್ತು. ಇವತ್ತು ಮೊನ್ನೆ ಎಲ್ಲ ನನಗೆ ಕೆಲವರು ಸ್ನೇಹಿತರು ಸಿಕ್ಕಿದಾಗ ಅದನ್ನ ಹೇಳ್ತಾರೆ, ಸರ್ ಲವ್ ಸ್ಟೋರಿನ ರೀ ರಿಲೀಸ್ ಮಾಡಿದ್ದಾರೆ ಅದರ ಗೊತ್ತಾ ಸರ್ ನಿಮಗೆ ಯೂಟ್ಯೂಬಲ್ಲಿ ಅಂತ. ಏನಂಗಂದ್ರೆ ಅದಕ್ಕೆ ಸರ್ ಆಲ್ಮೋಸ್ಟು ಇಷ್ಟು ಮಿಲಿಯನ್ ಅಂತ ಇರುತ್ತೆ, ಅಷ್ಟು ಮಿಲಿಯನ್ ಆದ್ಮೇಲೆ ಮತ್ತೆ ಅದನ್ನು ರೀಲಾಂಚ್ ಥರ ಮಾಡ್ತಾರೆ. ಮಾಡಾದ್ಮೇಲೆ ಆಲ್ರೆಡಿ ಎಪ್ಪತ್ತು ಲಕ್ಷ ಜನ ಮತ್ತೆ ನೋಡಿದ್ದಾರೆ ಗೊತ್ತಾ ಸರ್ ನಿಮಗೆ? ನನಗೆ ಐಡಿಯಾನೇ ಇಲ್ಲ ಅದು. ಅಂದರೆ ನಾನು ಅಷ್ಟು ಟೆಕ್ನಿಕಲಿ ಅಷ್ಟು ಇನ್ವಾಲ್ವ್ಮೆಂಟ್ ನಂಗೆ ಗೊತ್ತಿಲ್ಲ, ಇತ್ತೀಚೆಗೆ ಅದೆಲ್ಲ ಕಲಿತಾ ಇದ್ದೀನಿ ನಾನು.
ಓಕೆ,
So the third person who I didn't know ಅನ್ನೋ ವಿಷಯನ ಅವ್ರು ನನಗೆ ಅದನ್ನು ನನಗೆ ಹೇಳಿದ್ರು, ಹಿಂಗಿಂಗಿದೆ ಸರ್ ಯೂಟ್ಯೂಬಲ್ಲಿ ಇಷ್ಟು ಜನ ನೋಡ್ತಾರೆ, ಇಷ್ಟಿಷ್ಟು ಸಾವಿರ ಬಂದರೆ ಇಷ್ಟಿಷ್ಟು ದುಡಿಯುತ್ತೆ ಸಿನಿಮಾ, ನೀವು ಅವಾಗೆಲ್ಲ ಕೊಟ್ಬಿಟ್ಟಿದ್ದೀರಾ, ನೀವೇ ಇಟ್ಕೊಂಬ ಕೊಟ್ಬಿಟ್ಟಿದ್ವಿ ನಾವು.
ಓ, ಎಲ್ಲ ನೀವು ಕೊಟ್ಬಿಟ್ಟಿದ್ರಿ.
ಆವಾಗ ಹಂಗೆ ಇತ್ತಲ್ಲ ಸರ್, ನಿಮಗೆ ವಿ ಸಿ ಡಿ ಮಾಡೋರು ಒಬ್ರು ಇರ್ತಾರೆ, ಅವರು ಕೊಡ್ತೀವಿ. ಆಮೇಲೆ ಟಿ ವಿ ರೈಟ್ಸ್ ಒಬ್ರು ಕೊಟ್ಟಿರ್ತೀವಿ, ಆಡಿಯೋ ರೈಟ್ಸ್ ಒಬ್ರು ಕೊಟ್ಟಿರ್ತೀವಿ.
ನೀವು ಸೇಫ್ ಆಗಿದ್ರಾ ಪ್ರೊಡಕ್ಷನ್ ಅಲ್ಲಿ?
ಖಂಡಿತ ಖಂಡಿತ sir, we were in a good ಲಾಭ ತಂದು ಕೊಡ್ತೀವಿ ಸಿನಿಮಾ
ಹಾ ಹಾ ಲಾಭ ತಂದು ಕೊಡ್ತಾ? ಓಕೆ ಓಕೆ. ಸೊ ಈ ನಲವತ್ತೊಂಬತ್ತು ದಿನಕ್ಕೆ ಸಿನಿಮಾ ಎತ್ ಎತ್ ಬಿಡ್ಬೇಕು ಅಂದಾಗ ತಂದೆಯವ್ರಿಗೆ ಅದೊಂಥರ ಹರ್ಟ್ ಆಗ್ಲಿಲ್ವಾ?
ಸರ್. ಎಲ್ಲ ಹರ್ಟ್ ಆಯಿತು, ನಾವು ಅದಕ್ಕೆ ಏನೇ ಮಾಡಿದ್ರು ಆಗಲಿಲ್ಲ ಸರ್.
ಏನು ಮಾಡೋಕ್ ಆಗ್ಲಿಲ್ವಾ? ಹೋರಾಟ ಮಾಡೋಕ್ಕಾಗ್ಲಿಲ್ಲ?
ಹೋರಾಟ ಮಾಡಿದ್ರು ಯಾವುದನ್ನು ಅಂತ ನಿಂತ್ಕೊಳ್ಳಿಲ್ಲ, ಆಗ ಒಂದು ನಿಂತ್ಕೊಂಡಿಲ್ಲ ಆವಾಗ. ಬಟ್ ನಮ್ಗೆ ನೋಡಿ ಇವಾಗ ಕರ್ನಾಟಕ, ಬಾಂಬೆ, ಆಮೇಲೆ ಈ ನಮ್ಮ ಮೈಸೂರು, ಮಂಡ್ಯ, ಹಾಸನು ಇವೆಲ್ಲ ತಗೊಳ್ಳೋದು ಎಲ್ಲ distributors they were all in plus, nobody was in minus.
hmm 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 ಈ ಲವ್ ಸ್ಟೋರಿ ಹಿಂಗಾಯ್ತು. ಲವ್ ಸ್ಟೋರಿ ಆದ್ಮೇಲೆ ನಿಮ್ಗೆ ಆಫರ್ ಮತ್ತೆ ಜಾಸ್ತಿ ಆಯ್ತಾ ಹೇಗೆ?
Sir love story ಆಗ್ತಾ ಇದ್ದಂಗೆ ನಾನು ಸ್ವಲ್ಪ ಸ್ವಲ್ಪ ಅದನ್ನೇ ಹೇಳೋದಲ್ಲ ಸರ್, ಎಲ್ಲ ಯಾವುದೇ ವ್ಯಕ್ತಿ ಅದನ್ನು ಎಲ್ಲವೂ ಬೇರೆಯವ್ರ ಮೇಲೆ ಹೆಗಲ ಮೇಲೆ ಹಾಕ್ಬಿಟ್ಟು ನಾನು ಸಾಚ, ನಾನೇನೋ ತಪ್ಪೇ ಮಾಡಿಲ್ಲ, ನನಗೆ ಇವರಿಂದನೇ ತಪ್ಪಾಯಿತು ಅಂತ ಹೇಳೋಂಥ ಕ್ಯಾರೆಕ್ಟರ್ ನಂದಲ್ಲ. ನನ್ನ ಕ್ಯಾರೆಕ್ಟರ್ ಏನಂದರೆ, ನಾನು ಸೆಲೆಕ್ಷನ್ ನಾನು ಯಾಮಾರಿದ್ದೀನಿ, ತಪ್ಪು ಮಾಡಿದ್ದೀನಿ. ಸೊ ಅದಾದಮೇಲೆ ಅದ್ರ ಮಧ್ಯ ಮಧ್ಯದಲ್ಲಿ ಗುನ್ನ ಮಾಡಿ ಇದ್ರ ಟೈಮಲ್ಲಿ ಒಂದು ಹೆತ್ತವರ ಕನಸು ಅಂತ ಒಂದು ಸಿನಿಮಾ ಮಾಡಿದೆ. ಅದ್ರಲ್ಲಿ ರಾಧಿಕಾ ಅವ್ರ ಹೀರೋಯಿನು, ಆಮೇಲೆ ನಮ್ಮ ಸಾಯಿ ಪ್ರಕಾಶ್ ಸರ್ ಅದಕ್ಕೆ ಡೈರೆಕ್ಟ್ರು. ಅವ್ರು ನಾನು ಕೊಟ್ಟಿದ್ದು ಸಿಡಿನೇ ಬೇರೆ, it's a remake cinema, ತೆಲುಗುರಿಂದ ಕನ್ನಡ remake. ಕೊಟ್ಟಿದ್ದು ಸಿನಿಮಾನೇ ಬೇರೆ, ಮಾಡಿದ ಸಿನಿಮಾನೇ ಬೇರೆ. ಅದು ಹೆಂಗಾಗೋಗಿತ್ತು, ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದೆ, ಇನ್ನೊಂದು ಸಿನಿಮಾ ಮಾಡಿದ್ದು ಒಂದು ಪ್ರೆಷರೈಸ್ ಮೇಲೆ ಮಾಡಿದ್ದು. ಸಂಜೆ ನಂದು ಇಲ್ಲಿ ಗುನ್ನ ಶೂಟಿಂಗ್ ಮುಗೀತು ಅಂದರೆ ನಾನು ಯಾರಿಗೂ ಹೇಳೇ ಇರಲಿಲ್ಲ. ಅದು ಶೂಟಿಂಗ್ ಮುಗೀತು ಅಂದರೆ ಆರು ಗಂಟೆಗೆ ಮುಗೀತು ಅಂದರೆ ಆರೂವರೆ ಏಳು ಗಂಟೆಗೆ ಅವ್ರ ಸೆಟ್ಟಿಗೆ ಹೋಗ್ತಿದ್ದೆ ನಾನು.
ಓಕೆ
ಅಲ್ಲಿ ಆರು ಗಂಟೆ ಏಳು ಗಂಟೆಗೆ ಹೋದರೆ ಫಸ್ಟ್ ಡೇ ಮಾತ್ರ ನಾನು ರಾಧಿಕಾ ಅವ್ರನ್ನ ಬೇರೆ ಆ ಕಲಾವಿದರನ್ನ ನೋಡಿದ್ದು. ಅದಾದ್ಮೇಲೆ ನೆಕ್ಸ್ಟ್ ಡೇ ಹೋಗ್ತೀನಿ, ಯಾರು ಕಲಾವಿದರೇ ಇಲ್ಲ,
ಓಕೆ
ಯಾರು ಕಲಾವಿದರಿಲ್ಲ. ಇವಾಗ ನಾನು ಮಾತಾಡ್ತಿದ್ದೀನಿ ಕ್ಯಾಮ್ರಾಗೆ, ನೀವು ಇಲ್ಲಿ ಕೂರ್ತಿದ್ದೀರಾ, ನಮ್ಮ ಕ್ಯಾಮ್ರಾಮನ್ ಅವ್ರು ಹಿಂದೆ ನಿಂತಿದ್ದಾರೆ.
ಹಾ ಓಕೆ, ಹೌದು.
ಈ ಥರನೇ ಮಾಡಿದ ಸಿನಿಮಾ ನಾವು ಅದು ಮುಗಿಸಿದ್ದು.
ಓ, ನಿಮ್ದು ಮಾತ್ರ ಕ್ಲೋಸ್ ಅಪ್ ಶಾರ್ಟ್ಸ್.
ಇನ್ನು ಎಲ್ರದ್ದು ಮುಗ್ದೋಗಿರೋದು.
ಓಕೆ.
ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಹೀರೋಯಿನ್ ಇದ್ದಾರೆ, ಇಲ್ಲಿ ಹೀರೋಯಿನ್ ಅವ್ರ ತಂದೆ ಕೂತಿದ್ದಾರೆ, ಇಲ್ಲಿ ಹೀರೋಯಿನ್ ಅವ್ರ ತಾಯಿ, ಇವಾಗ ಅವ್ರು ಏನೋ ಮಾತಾಡ್ತಾ ಇದ್ದಾರೆ, ಅದಕ್ಕೆ ರಿಯಾಕ್ಷನ್ ಕೊಡಿ, ನಿಮ್ಮ ಡೈಲಾಗ್ ಹೇಳಿ, ಹಿಂಗೆ ಮುಗ್ದೋಯ್ತು.
ಓ ಓಕೆ.
ಸೊ ಹಾಗಾಗಿ ನನಗೆ ಯಾವ ಸಿನಿಮಾ ಯಾವ ಕತೆ ಮಾಡ್ತಾ ಇದಾರೆ ಅಂತ ನನಗೆ ಫಾಲೋ ಅಪ್ಪೇ ಮಾಡೋಕ್ಕಾಗಿಲ್ಲ. ಆಮೇಲೆ ಸಾಂಗ್ ಶೂಟ್ ಆಯಿತು ಶ್ರೀರಂಗಪಟ್ಟಣದಲ್ಲಿ, ಸಾಂಗ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಯಾವಾಗ ಸಿನಿಮಾ ರಿಲೀಸ್ ಆಯಿತು ಹೋಗಿ ನೋಡ್ತೀನಿ, ಆವಾಗಲೇ ನಮಗೆ ಅಂತ ಒಂದು ಶೋ ಹಾಕಿದ್ರು, ಅಲ್ಲಿ ನೋಡ್ದಾಗಲೇ ಗೊತ್ತಾಗಿದ್ದು ನನಗೆ, ಇವ್ರು ಕೊಟ್ಟಿದ್ದ ಸೀಡಿನ ಹಿಂಗೆ ಮಾಡಿರೋದೇ ಬೇರೆ, ಏನು ಸರ್ ಇದು ಅಂದೆ.
ಕೇಳಲೂ ಇಲ್ವಾ ನೀವು?
ಅಯ್ಯಯ್ಯೋ ಇಲ್ಲ అయిపోయిందా ಅಂದ್ರು. ಆಯ್ತು ಬಿಡಿ ಸರ್, ನೀವು ಹಿರಿಯರು ಅಂತೇಳಿ ನಾವು ಸುಮ್ಮನೆ.
ಎಲ್ಲೋ ಒಂದ್ ಕಡೆ ನಿಮ್ಮ ಇನ್ನೋಸೆನ್ಸೇ ದುರ್ಬಳಕೆ ಆಯ್ತಾ ಅಂತ.
ಆಗಿದೆ ಸರ್, ಸುಮಾರು ಆಗಿದೆ, ಸುಮಾರು
ಹಾ ಹಾ ಯಾಕೆ ಈ ತರ ನೀವು ಇಷ್ಟೊಂದು?
ಹಂಗಿದ್ದೆ ನಾನು, ಏನು ಮಾಡೋಕ್ಕಾಗಲ್ಲ ಸರ್. ಈಗಲೂ ಹಂಗೆ ಇದ್ದೀನಿ, ಯಾಮಾರಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾವತ್ತ ಮಾ ಯಾಮಾರಲ್ಲ ಅನ್ಕೊಂತ ಅವನೇ ಜಾಸ್ತಿ ಯಾಮಾರೋದು, ಹಂಗಾಗ್ಬಿಟ್ಟಿದೆ ಲೈಫ್.
ಓಕೆ ಓಕೆ ಸೊ ಒಂಥರ ಹಾ
ಅದಾಯಿತು. ಅದಾದ್ಮೇಲೆ ನಿಮಗೆ ಲೈನಪ್ಪಲ್ಲಿ ನಮಗೆ ಸ್ಟೂಡೆಂಟ್ ಬಂತು, ಸ್ಟೂಡೆಂಟ್ ಮಾಡಿದೆ. ಸ್ಟೂಡೆಂಟ್ ಆಗ್ತಾ ಇದ್ದಂಗೆ ನಮ್ಮ ನಮ್ಮದೇ ಪ್ರೊಡಕ್ಷನ್ ಮತ್ತೆ ನಾವು ಹಿಂದೆ ನೆನಪು ಮಾಡಿದ್ವಿ. ಸೊ ಅದು ಕೂಡ ಒಂದು ಬ್ಯೂಟಿಫುಲ್ ಮ್ಯೂಸಿಕಲ್ ಲವ್ ಸ್ಟೋರಿ. ಅದನ್ನ ನಾವು ಕಂಪ್ಲೀಟ್ ಸಿನಿಮಾ ನಾವು ಮಾಡಿದ್ದೆ ತೀರ್ಥಹಳ್ಳಿ, ಮೂಡಿಗೆರೆ.
ಓಕೆ.
ಅದೊಂದು ಒಂದು ಜರ್ನಿ ಥರನೇ ಇತ್ತು. ಇಲ್ಲಿಂದ ತೀರ್ಥಹಳ್ಳಿಗೆ ಹೋದ್ವಿ, ತೀರ್ಥಹಳ್ಳಿಯಲ್ಲಿ ಮಾಡಿಕೊಂಡು ತೀರ್ಥಹಳ್ಳಿ ಮುಗಿಸ್ಕೊಂಡು ಮೂಡಿಗೆರೆಗೆ ಬರ್ತಾ ಎಲ್ಲೆಲ್ಲೆಲ್ಲ ಒಳ್ಳೊಳ್ಳೆ ಲೊಕೇಶನ್ ನಿಲ್ಲಿಸೋ ಶೂಟಿಂಗ್ ಮಾಡು ಮಾಡ್ಕೊಂಡು ಮೂಡಿಗೆರೆಗೆ ಬಂದ್ವಿ. ಮೂಡಿಗೆರೆಯಲ್ಲಿ ಒಂದು ಒಂಬತ್ತು ದಿವಸ ಶೂಟ್ ಮಾಡಿದ್ವಿ, ಕ್ಲೈಮ್ಯಾಕ್ಸ್ ಮುಗಿಸಿದ್ವಿ, ಬಂದ್ವಿ.
ಈ ಸ್ಟೂಡೆಂಟ್ ಸಿನಿಮಾ ಕೂಡ ತುಂಬಾ ಹೈಪಿಗೆ ಹೋಗಿತ್ತಲ್ವ ಒಂಥರ? ಹಾ ಹಾ ಹೌದು.
ಹೌದೌದು, ಅದು ಚೆನ್ನಾಗಿ ಆಯ್ತು ಸರ್, ಒಂದು ಲೆವೆಲ್ಗೆ ಆಯ್ತು ಅದು. That is the super hit cinema remake ಅದು. ತೆಲುಗುವಲ್ಲಿ ದಿಲ್ ಅಂತ, ತಮಿಳಲ್ಲಿ ಕುತ್ತು ಅಂತ, ತೆಲುಗುವಲ್ಲಿ ಯಾರೋ ನಿತಿನ್ ಮಾಡಿದ್ರು ಅನ್ಸುತ್ತೆ.